ಈ ಸರ್ಕಾರಕ್ಕೆ ಈಗಾಗಲೇ ಚಳಿ ಜ್ವರ ಬಂದಿರೋದಂತೂ ನಿಜ. 2004ರಲ್ಲಿ ಜಮೀನನ್ನು ಖರೀದಿಸಿ ತನ್ನ ಅಕ್ಕನಿಗೆ ದಾನಪತ್ರದ ಮೂಲಕ ಕೊಡುವಂಥ ಹಕೀಕತ್ತು ಅವರಿಗೇನಿತ್ತು? ಅವರಿಗೆ ಆಸ್ತಿಯ ಅವಶ್ಯಕತೆ ಏನಿತ್ತು? ಅದು ಸಿದ್ದರಾಮಯ್ಯನವರ ಸಮಾಜವಾದಿ, ಸಮಾಜವಾದಿ ಅಲ್ಲ.
ಯಾತ್ರೆಗೆ ಇವತ್ತು 5ನೇ ದಿವಸ ತಾವು ಭಾಗವಹಿಸಿದ್ದೀರಾ, ಏನು ಹೇಳ್ತೀರಾ ಸರ್?
ಮೈಸೂರು ಪಾದಯಾತ್ರೆ ಏನು ನಡೀತಾ ಇದೆ, ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳ ಏನು ಮೋಡ ಹಗರಣ ಇರ್ಬೋದು, SC ST ನಿಗಮದ ಹಿಂದುಳಿದ ವರ್ಗಗಳ ಏನು ಉದ್ಧಾರಕ್ಕಾಗಿರುವಂಥ ನೂರಾರು ಕೋಟಿಯ ಹಣವನ್ನು ದುರುಪಯೋಗ ಮಾಡಿಕೊಂಡು ತಿಂದು ತೇಗಿರುವಂಥದ್ದಿರ್ಬೋದು, ಮತ್ತು ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಲೂಟಿ ಹೊಡೆದಿರೋದಿರ್ಬೋದು, ಇವೆಲ್ಲಗಳ ವಿಚಾರದಲ್ಲಿ ನಮ್ಮ JDS ಪಕ್ಷದ ವರಿಷ್ಠರು ಮತ್ತು BJP ಪಕ್ಷದ ವರಿಷ್ಠರು ಒಂದು ಒಮ್ಮತದಿಂದ ಪಾದಯಾತ್ರೆ ಮೂಲಕ ಈ ರಾಜ್ಯದ ಜನತೆಗೆ ಏನು ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರವನ್ನು, ಈ ಸರ್ಕಾರದ ಹಗರಣಗಳನ್ನು ಜನತೆಯ ಮುಂದಿಡೋದಕ್ಕೆ ಪಾದಯಾತ್ರೆಯ ಮೂಲಕ ನಾವು ಇವತ್ತು ಏನು ಬಿಡದಿಯಿಂದ ಮೈಸೂರಿನವರೆಗೂ ನಾವು ಪಾದಯಾತ್ರೆ ಹೊರಟಿದ್ದೇವೆ. ಪಾದಯಾತ್ರೆ ಮುಗಿಯೋ ಹಂತದಲ್ಲಿ, ಕೊನೆಯ ಹಂತದಲ್ಲಿ ಈ ಸರ್ಕಾರಕ್ಕೆ ಈಗಾಗಲೇ ಚಳಿ ಜ್ವರ ಬಂದಿರೋದಂತೂ ನಿಜ. ಅದು ಏನು ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಉಪಮುಖ್ಯಮಂತ್ರಿಗಳಿರ್ಬೋದು, ಅವರ ಮಾತು, ಅವರ ಫ್ರಸ್ಟ್ರೇಷನ್ನು, ಅವರ ಹೇಳಿಕೆಗಳನ್ನೇ ನೀವು ಮಾಧ್ಯಮಗಳಲ್ಲಿ ಗಮನಿಸ್ತಾ ಇರ್ಬೋದು. ಅವರ ಮನಸ್ಸಿನ ಸ್ಥೀಮಿತವನ್ನು ಕಳ್ಕೊಂಡು ಅವರು ವೇದಿಕೆಗಳಲ್ಲಿ ಭಾಷಣ ಮಾಡ್ತಾ ಇದ್ದಾರೆ. ಕ್ಷೇತ್ರದ ಸಚಿವರುಗಳಿರ್ಬೋದು, ಸರ್ಕಾರದಲ್ಲಿ ಶಾಸಕರಿರ್ಬೋದು, ಎಲ್ಲರ ಮುಖದಲ್ಲೂ ಒಂದು ಸರ್ಕಾರ ಯಾವಾಗ ಬೀಳುತ್ತೋ, ಈ ನಮ್ಮ ಸರ್ಕಾರ ಯಾವಾಗ ಈ ತೊಲಗುತ್ತೋ ಅನ್ನೋ ಮನಸ್ಥಿತಿ ಅವ್ರಿಗೆ ಬಂದ್ಬಿಟ್ಟಿದೆ. ಇದು ನೋಡಿ, ಇವತ್ತು ಮೋಡ ಹಗರಣ ಸನ್ಮಾನ್ಯ ಮುಖ್ಯಮಂತ್ರಿಗಳು 2004ರಲ್ಲಿ ಅವರು ಉಪಮುಖ್ಯಮಂತ್ರಿಗಳಾಗಿದ್ದಾಗ ಅವರೇನು ಬಡತನ ಇರಲಿಲ್ಲ, ಅಥವಾ ಅವರಿಗೆ ಏನೋ ಮೋಡ ಹಗರಣದ ಏನು ಮೂಲ ಜಮೀನಿದೆ 3.5 ಎಕರೆ, ಅವರ ಭಾವಮೈದುನ ಅವರ ಶ್ರೀಮತಿಯವರಿಗೆ ಏನು ದಾನಪತ್ರದ ಮೂಲಕ ಕೊಟ್ಟಾಗ ಅದೇನು ಪಿತ್ರಾರ್ಜಿತ ಆಸ್ತಿ ಅಲ್ಲ. ಪಿತ್ರಾರ್ಜಿತ ಆಸ್ತಿ ಬಂದಾಗ ಅದರಲ್ಲಿ ಸಹೋದರ ಸಹೋದರಿಯರಿಗೆ ದಾನಪತ್ರ ಮೂಲಕನೋ ಪಾರ್ಟಿಷನ್ ಡೀಡ್ ಮಾಡೋದು ಅದು ಕಾನೂನಿನ ಪ್ರಕ್ರಿಯೆ ಮತ್ತು ಅದು ಒಂದು ಮೊದಲಿಂದ ನಡ್ಕೊಂಡ್ಬಂದಿರೋ ಒಂದು ರೀತಿ ರಿವಾಜು. ಆದರೆ 2004ರಲ್ಲಿ ಜಮೀನನ್ನು ಖರೀದಿಸಿ ತನ್ನ ಅಕ್ಕನಿಗೆ ದಾನಪತ್ರದ ಮೂಲಕ ಕೊಡುವಂಥ ಹಕೀಕತ್ತು ಅವರಿಗೇನಿತ್ತು? ಅಥವಾ ಸಿದ್ದರಾಮಯ್ಯ ಸಾಹೇಬ್ರೇನಾದರೂ ವರದಕ್ಷಿಣೆ ಬೇಕು ಅಂತ ಡಿಮ್ಯಾಂಡ್ ಇಟ್ಟು ಅವರ ಪತ್ನಿಯ ಮೂಲಕ ಸಹೋದರನಿಗೆ ಹೇಳಿ ಆಸ್ತಿಯ ಭಾಗ ತಗೊಂಡ್ರ? ಸಮಾಜವಾದಿ ಅಂತ ಹೇಳ್ದು ಇದು ಮಾಡಿದವರು ಅವರಿಗೆ ಆಸ್ತಿಯ ಅವಶ್ಯಕತೆ ಏನಿತ್ತು? ಅದು 2004ರಲ್ಲಿ ಮದುವೆ ಆಗಿ ಇವರ ಎಷ್ಟು ವರ್ಷ ಆಗಿದೆ ಸಂಸಾರ ಜೀವನ, ಸಾಂಸಾರಿಕ ಜೀವನ ನಡೆಸಿ, ಇದೆಲ್ಲವೂ ಮೇಲ್ನೋಟಕ್ಕೆ ಎದ್ದು ಕಾಣುತ್ತೆ. ಇವರೇ ಬೇನಾಮಿ ಬಾಮೈದನ ಹೆಸರಲ್ಲಿ ಜಮೀನನ್ನು ಖರೀದಿಸಿ ಅವರ ಮೂಲಕ ದಾನಪತ್ರದ ಮೂಲಕ ಇವರು ಲೀಗಲೈಸೇಷನ್ ಮಾಡ್ಕೊಳ್ಳುವಂಥ ಒಂದು ಹುನ್ನಾರ ಅಷ್ಟೇ. ಇದು ಕಾನೂನು ತಿಳುವಳಿಕೆ ಮತ್ತು ಏನು ಸಿವಿಲ್ ಪ್ರಕರಣಗಳನ್ನ ಗೊತ್ತಿರುವಂಥ ಪ್ರತಿಯೊಬ್ಬರಿಗೂ ಅರ್ಥ ಆಗತ್ತೆ. ಇದು ಭ್ರಷ್ಟಾಚಾರದ ಕೇಂದ್ರ ಬಿಂದು. ಮುಖ್ಯಮಂತ್ರಿಗಳು ಯಾವ ರೀತಿಯ ಉಪಯೋಗವನ್ನು ತಲೆಯನ್ನು ಉಪಯೋಗಿಸಿ ಭಾವಮೈದನ ಮೂಲಕ ಜಮೀನನ್ನು ಖರೀದಿ ಮಾಡಿ ಅಲ್ಲಿಂದ ತನ್ನ ಹೆಸರಿಗೆ, ತನ್ನ ಕುಟುಂಬದ ಹೆಸರಿಗೆ ವರ್ಗಾವಣೆ ಮಾಡಿಕೊಂಡು ಅದನ್ನು ಬೇರೆ ಒಂದು ಬೆಲೆ ಬಾಳುವ ಜಾಗದಲ್ಲಿ ಸೈಟ್ಗಳನ್ನ ಪಡೆದು ಇವತ್ತು 62 ಕೋಟಿ ಕೊಟ್ಟರೆ ನಾನು ಜಾಗ ಬಿಡ್ತೀನಿ ಅನ್ನೋ ಹೇಳಿಕೆ ಇದೆಯಲ್ಲ, ಅದು ಸಿದ್ದರಾಮಯ್ಯನವರ ಸೋಮಜವಾದಿ, ಸಮಾಜವಾದಿ ಅಲ್ಲ, ಅದು ಎದ್ದು ತೋರುತ್ತೆ. ಈಗಿಂದ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ, ಬರೀ ಹಗರಣಗಳು, ಭ್ರಷ್ಟಾಚಾರಗಳು. ಈಗ ನೋಡಿ, ಮೊನ್ನೆ ಒಬ್ಬ ಇವರು PSI ಅವರು ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಸ್ಥಿತಿ, ದುಸ್ಥಿತಿಗೆ ಈ ಸರ್ಕಾರ ತಂದಿಟ್ಟಿದೆ. ಅಂದರೆ ಒಂದು ಸ್ಟೇಷನ್ನಿಂದ ಇನ್ನೊಂದು ಠಾಣೆಗೆ ವರ್ಗ ಆಗೋದಕ್ಕೆ ಲಕ್ಷಾಂತರ ರೂಪಾಯಿ, 25 ಲಕ್ಷ, 20 ಲಕ್ಷ ಕೊಟ್ಟು ಅವರು ಕೆಲಸಕ್ಕೆ ಬಂದರೆ ಅವರು ನ್ಯಾಯವಾಗಿ ಜನಗಳಿಗೆ ಯಾವ ರೀತಿಯ ಸೇವೆಯನ್ನು ಕೊಡ್ಲಿಕ್ಕೆ ಸಾಧ್ಯ? ನೋಡಿ, ಅವರು 25 ಲಕ್ಷ ಕೊಡ್ಲಿಕ್ಕೋ ಅಥವಾ ಕೊಟ್ಟ ಹಣ ಕೊಟ್ಟು ಠಾಣೆಗೆ ವರ್ಗಾವಣೆ ಆಗದೆ ಇರೋದಕ್ಕೋ ಆತ್ಮಹತ್ಯೆ ಅಂತ ದಾರಿ ಹಿಡಿದಿದ್ದಾರೆ. ಇದು ಎರಡನೇ ಬಾರಿ. ಸಿದ್ದರಾಮಯ್ಯನವರು ಮೊದಲನೇ ಬಾರಿ ಇದ್ದಾಗ ಗಣಪತಿಯವರ ಆತ್ಮಹತ್ಯೆ ಕೂಡ ಆಗಿತ್ತು. ಈ ರೀತಿಯ ಅಧಿಕಾರಿಗಳ ಸಾವು, ಜನರ ಇವತ್ತು ಗ್ಯಾರಂಟಿ ಹೆಸರಿನಲ್ಲಿ ಇವತ್ತು ಈ KSRTC ಇರ್ಬೋದು, ಅದೆಲ್ಲ ದುಸ್ಥಿತಿಗೆ ಅಂಚಿನಲ್ಲಿವೆ, ದುರಂತದ ಹಾದಿ ಹಿಡಿತಾ ಇದ್ದಾವೆ. ಇವೆಲ್ಲವುಗಳ ವಿರುದ್ಧ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ BJP ಪಕ್ಷ, ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣನವರ ನೇತೃತ್ವದಲ್ಲಿ ಮತ್ತು ನಮ್ಮ ಯುವ ಮುಖಂಡರು, ಯುವ ನಾಯಕರಾದ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತು ಬಹಳ ಅದ್ಧೂರಿಯಾಗಿ ಪಾದಯಾತ್ರೆ ನಡೀತಾ ಇದೆ. ಇದು ಖಂಡಿತವಾಗಿ ಯಶಸ್ವಿಯಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಟ್ಟು ಈ ಸರ್ಕಾರವನ್ನು ಕಿತ್ತೊಗೆಯುವ ಎಲ್ಲ ಕೆಲಸವನ್ನು ಇದೊಂದು ಪಾದಯಾತ್ರೆ ಮಾಡುತ್ತೆ ಅನ್ನೋ ಮಾತನ್ನು ಹೇಳ್ತಾ, ಈ ಪಾದಯಾತ್ರೆ ಯಶಸ್ವಿಯಾಗಲಿಕ್ಕೆ ನಿಮ್ಮ ಮಾಧ್ಯಮಗಳು ಕೂಡ ಕೈ ಜೋಡಿಸಿರೋದು ನಿಮಗೂ ನಾವು ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಂದಾದಾರರಾಗಿ.